ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ತಾವೆಲ್ಲ ನೋಡ್ಬೋದು. ಹಾಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಬಟನ್ ಬರ್ತಾ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಜರ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಆ ಚಾನಲನ್ನು ಸ್ವಲ್ಪ ಕ್ಲಿಕ್ ಮಾಡಿ ಅಂತ ಕೇಳ್ಕೊಂಡು ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಈಗಾಗಲೇ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ವಿಶೇಷ ಚೇತನರ ದಿನಾಚರಣೆ ಪ್ರಯುಕ್ತ, ಅಂದರೆ ಡಿಸೆಂಬರ್ 3ರಂದು ಇಲಾಖೆಯಿಂದ ಆಚರಣೆ ಮಾಡ್ತಕ್ಕಂಥ, ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಕ್ಕಂಥ ವಿಶ್ವ ವಿಕಲಚೇತನ ದಿನಾಚರಣೆ ಅಂಗವಾಗಿ ಪೂರ್ವಭಾವಿಯಾಗಿ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ವಿಶೇಷ ಚೇತನ ಕ್ರೀಡಾಕೂಟಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವ ವರದಿಗಳನ್ನು ಈಗಾಗಲೇ ಪ್ರಸಾರ ಮಾಡ್ತಾ ಇದ್ವಿ. ಹಾಗೆಯೇ ಒಂದು ತಾಲೂಕು ಮಟ್ಟದ ಒಂದು ಕ್ರೀಡಾಕೂಟದ ವರದಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ, ಅದನ್ನು ತಮ್ಮ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಗಮನಿಸಿ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ 25-11-2025ರಂದು ವಿಶ್ವ ವಿಕಲಚೇತನ ದಿನಾಚರಣೆ ಅಂಗವಾಗಿ ಕ್ರೀಡಾಕೂಟಗಳು ವೀಲ್ಚೇರ್ 100 ಮೀಟರ್ ಓಟ ಮತ್ತು ಚಕ್ರ ಎಸೆತ, ಗುಂಡು ಎಸೆತ, ಮ್ಯೂಸಿಕಲ್ ಚೇರ್, ಗಾಯನ ಸ್ಪರ್ಧೆ, ಚೆಸ್ ಆಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಜಿಲ್ಲಾ ಪಂಚಾಯಿತಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ 2025-26ನೇ ಸಾಲಿನ ಬಸವನ ಬಾಗೇವಾಡಿ ತಾಲೂಕು ಮಟ್ಟದ ವಿಕಲಚೇತನರ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಅಧ್ಯಕ್ಷರು, PLD bank Basavana Bagewadi ನಿರ್ದೇಶಕರು, ಕರ್ನಾಟಕ ಸಹಕಾರ ಮಂಡಳಿ ಬೆಂಗಳೂರು ಮತ್ತು ಸುರೇಶ್ ಹಾರಿವಾಳ್ ಇವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮತ್ತು ಶ್ರೀಮತಿ ಶಿಲ್ಪಾ ಹಿರೇಮಠ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ಶ್ರೀ ಪ್ರಕಾಶ್ ದೇಸಾಯಿ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಬಸವನ ಬಾಗೇವಾಡಿ ಮತ್ತು ಶ್ರೀ ಶಬ್ಬೀರ್ ಪಟೇಲ್ ವೈದ್ಯಾಧಿಕಾರಿಗಳು ಮತ್ತು ಶ್ರೀ ಜಗದೀಶ್ ಕೆಂಪಲಿಂಗಣ್ಣವರು ಮತ್ತು ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವಿಜಯಪುರ ಜಿಲ್ಲೆಯ ಶ್ರೀ SS Auti ದೈಹಿಕ ಶಿಕ್ಷಕರು ಮತ್ತು ಶ್ರೀ ವಿದ್ಯಾಧರ ಕಲಾದಗಿ ಮತ್ತು ಪುರಸಭೆ ಅಧಿಕಾರಿಗಳು ಶ್ರೀಮತಿ ಜಗದೇವಿ ಗುಂಡಳ್ಳಿ ಪುರಸಭೆ ಅಧ್ಯಕ್ಷರು. ಈ ಕ್ರೀಡಾಕೂಟದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ದೈಹಿಕ ಶಿಕ್ಷಕರು ಮತ್ತು ಶಿವಗಂಗಮ್ಮ ಬಿರಾದಾರ್ ಇವರು MRW Basavana Bagewadi MRW ಕೆಲಸ ಮಾಡ್ತಾಯಿದ್ದಾರೆ. ಜೊತೆಗೆ ತಾಲೂಕಿನ VRWಗಳು ಮತ್ತು URW ಮತ್ತು ಎಲ್ಲ ವಿಕಲಚೇತನರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಈ ವರದಿಯನ್ನು ಮೌಲಾಲಿ ಮಂಟೂರ್, ಸಾಕಿನ್ ಮುತ್ತಿಗಿ, ಜಿಲ್ಲಾ ವಿಜಯಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಇದ್ದೇನೆ. ಅವರ ಜೊತೆಯಾಗಿ ನಮ್ಮ ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕೂಡ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಈ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಅವರ ಜೊತೆಯಾಗಿ ನಮಗೆ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಸಾಕಷ್ಟು ಜನ ನಮ್ಮ ದೈಹಿಕ ಶಿಕ್ಷಕರು ನಮಗೆ ಬಹಳ ಸಹಕಾರವನ್ನ ನೀಡುವುದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹೃದಯ ತುಂಬಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಅವರ ಜೊತೆಯಾಗಿ ಈಗ ತಾನೇ ನಮ್ಮ CDP madam ಅವರು ಕೂಡ ಈ ವೇದಿಕೆಗೆ ಆಸೀನರಾಗ್ತಾ ಇದ್ದಾರೆ. ಆ ಮೇಡಮ್ ಅವರನ್ನ ನಮ್ಮೆಲ್ಲರೊಂದಿಗೆ ಈ ಭವ್ಯವಾದ ವೇದಿಕೆಗೆ ಕರೆಗೆ ಒಗ್ಗೊಟ್ಟು ಕಾರ್ಯಕ್ರಮಕ್ಕೆ ಆಸೀನರಾಗಿ ಶೋಭೆ ತರತಕ್ಕಂತ ನಮ್ಮ CDP madam ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದ ಪರವಾಗಿ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಈ ಕಾರ್ಯಕ್ರಮದ 2025.
ಯಾಕಂದ್ರೆ ನಿಮ್ಗಿಂತ ಚೆನ್ನಾಗಿ ನಾನು ಕೆಲಸ ಮಾಡುವಂತ ಶಕ್ತಿ ನನಗೆ ಕೊಟ್ಟಾನ ಭಗವಂತ. ಹಂಗಿದ್ದ ನನ್ನ ಆಫೀಸಲ್ಲೇ ಕೂಡಿಸ್ತೀರಿ, ಯಾಕಂದ್ರೆ ಅಟ್ಲೀಸ್ಟ್ ಅಡ್ಡಾಡಿದ್ರೆ 10 ಅಂಗನವಾಡಿ ಸುಧಾರಣೆ ಯಾರ ಮಾಡಿ ಬರ್ತೀನಿ ಅಂತ. ನನಗೆ ಪಾಪ ಅನ್ಬೇಡ್ರಿ. ಅವ್ರು ಹೇಳಿದ್ದು ಒಂದೇ ಮಾತು, ನನಗೆ ಪಾಪ ಅನ್ಬೇಡ್ರಿ ಮೇಡಮ್, ನನಗೆ ಅವಕಾಶ ಕೊಡ್ರಿ ಕೆಲಸ ಮಾಡೋದಕ್ಕೆ ಅಂತ. ಹಂಗಾಗಿ ನಿಮಗೆ ಸರ್ಕಾರ ಎಲ್ಲ ಅವಕಾಶಗಳನ್ನು ಕೊಟ್ಟೈತಿ, ಅದನ್ನು ಮುಕ್ತವಾಗಿ ಬಳಸ್ಕೋಬೇಕಾಗಿರೋ ಕೆಲಸ ನಿಮ್ದು. ಯಾಕಂದ್ರೆ 2016 ಆಕ್ಟ್ ಹೇಳ್ತದೆ ಎಲ್ಲರಿಗೂ ಈಕ್ವಲ್ ಅಪಾರ್ಚುನಿಟಿ ಮತ್ತೆ ಈಕ್ವಲ್ ಡಿಗ್ನಿಟಿಯಿಂದ ನಾವು ಬದುಕಬೇಕು ಅಂತ. ಅದರಲ್ಲಿ ನೀವು ಹೊರತಾಗಿಲ್ಲ, ನಾವು ಹೊರತಾಗಿಲ್ಲ, ನಮ್ಮಿಂದ ನೀವು ಬೇರೆ ಅಲ್ಲ, ನಿಮ್ಮಿಂದ ನಾವು ಬೇರೆ ಆಗಿರಲ್ಲ. ಹಾಗಾಗಿ ನಿಮಗೆ ಸಿಕ್ಕಂತಹ ಅವಕಾಶಗಳನ್ನ ಸರಿಯಾಗಿ ನಿಮ್ಮ ಪ್ರತಿಭೆಗಳನ್ನ ಎಲ್ಲಿ ತೋರ್ಸಕ್ ಸಾಧ್ಯ ಅಲ್ಲಿ ನೀವು ತೋರಿಸ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಾವು ಯಾವತ್ತೂ ಕೀಳರಿಮೆ ಅನ್ನೋದನ್ನ ನಮ್ಮಲ್ಲೇ ನಾವು ಹುಟ್ಟಿಸ್ಕೊಂಡ್ವಿ ಅಂದ್ರೆ ಅದು ಮತ್ತೊಂದು ಕಡೆ ನಾವು ಏನೋ ನಮ್ಮಲ್ಲಿರುವಂಥ ಪ್ರತಿಭೆಯನ್ನ ತೋರ್ಸಕ್ಕೆ ಅವಕಾಶ ಸಿಗಲ್ಲ. ನಾವು ಯಾವತ್ತೂ ಹೇಳ್ಬೇಕು, we are fit to handle everything ಅಂತ. ನಮ್ಗೆ ಎಲ್ಲದನ್ನೂ ಹ್ಯಾಂಡಲ್ ಮಾಡುವಂಥ ಶಕ್ತಿ ಆ ಭಗವಂತ ಕೊಟ್ಟಿದ್ದಾನೆ, ಅದನ್ನ ನಾವು ಹ್ಯಾಂಡಲ್ ಮಾಡ್ಕೊಳ್ತೀವಿ ಅನ್ನೋದನ್ನ ಇರಬೇಕು. ನಮ್ಗೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಪಾಪ ಹೆಣ್ಮಗಳು ಕಣೋ ಬಿಟ್ಬಿಡ್ರೋ ಅವರಿಗೆ ಅಂತ. ನಮ್ಮ ಮನೇಲಿ ಯಾರೋ ನನಗೆ ಪಾಪ ಅನ್ಬೇಡ ಪಪ್ಪ ನೀನ್ ಅಂತೀನಿ ನಾನು ನಮ್ಮ ಅಪ್ಪಗ. ನಾ ಹೆಣ್ಮಗಳು ಅಂತೇಳಿ ನನಗೆ ಪಾಪ ಅನ್ಬೇಡಿ, ನನ್ನಲ್ಲಿ ಒಂದು ಎಬಿಲಿಟಿ ಅದ, ಆ ಎಬಿಲಿಟಿನ ನಾ ಹೊರ ಹಾಕೋ ಶಕ್ತಿನೂ ನನಗೆ ದೇವ್ರು ಕೊಟ್ಟಾನ, ಹಂಗಾಗಿ ನನಗೆ ಪಾಪ ಅನ್ಬೇಡ ಪಪ್ಪ ಅಂತೀನಿ. ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಹಿಂಗೆ ಪಾಪ ಹೆಣ್ಮಗು ಬಿಟ್ಬಿಡು ಅಂತ. ಪಾಪ ಹೆಣ್ಮಗು ಅನ್ಬೇಡ್ರಿ, ಗಂಡ್ಮಕ್ಳಿಗಿಂತ ಜಾಸ್ತಿ ಹೆಣ್ಮಕ್ಳ ಸಾಧನೆ ನಾವು ಮಾಡೀವಿ ಅಂತ ಹೇಳ್ತೀನಿ ನಾನು. ಅದಕ್ಕೆ ಪಾಪ ಅನ್ನೋದು ಯಾವಾಗ ಬರ್ತೈತೆ ಅಂದ್ರೆ ನಮಗೆ ಏನೂ ಆಗಲ್ಲಪ್ಪ ನಮ್ಮ ಕೈಲೇ ಅಂದಾಗ ಮಾತ್ರ ಪಾಪ ಅನ್ನೋ ಪದ ಬಳಸ್ಬೇಕು. ನಮ್ಮ ಕೈಲಿ ಎಲ್ಲ ಆಕೈತಿ ಅಂದಾಗ ನಾವು ಅದು ಪದಗಳನ್ನೇ ಬಳಸೋದು ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಹಂಗಾಗಿ ಇದ್ದಂಥ ಅವಕಾಶಗಳನ್ನ ಸರಿಯಾಗಿ ಸದುಪಯೋಗ ಮಾಡ್ಕೊಳ್ರಿ. ಹಾಗೆ ಎಲ್ಲ BRWಗಳು ಇದ್ದಾರೆ ಇಲ್ಲಿ.
ಈ ಒಂದು ಇಲಾಖೆಗೆ ನಾನು ತಾಲೂಕಾ ನೋಡಲ್ ಆಫೀಸರ್ ಇರ್ತೀನಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಖಂಡಿತ ನೇರವಾಗಿ ನೀವು ನನ್ನನ್ನು ನೇರ.
Okay, ready, on your mark, set.
ಈ ಕಡೆ ಇಡಿ ಹಿಂಗ. ಒತ್ತಿಲ್ರಿ, ಒತ್ತಿಲ್ರಿ ಸರ್.